NCI ನ್ಯೂಸ್ಗೆ ಸ್ವಾಗತ. ನಾನು PH Naikodi.
NCIB ನ್ಯೂಸ್ಗೆ ಸ್ವಾಗತ. ಯಡ್ರಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಒಟ್ಟು 17 ಗ್ರಾಮ ಪಂಚಾಯಿತಿಯಲ್ಲಿ ನಡೆದ 14ನೇ ಹಣಕಾಸು ಯೋಜನೆ ವಸತಿ ಹಾಗೂ ಕರ ವಸೂಲಿಯಲ್ಲಿ ನಡೆದ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರದ ಬಗ್ಗೆ ತನಿಖೆ ನಡೆಸಲು ಆಮ್ ಆದ್ಮಿ ಪಕ್ಷದ ವತಿಯಿಂದ ನಡೆಯುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಬೆಂಬಲಿಸಿ ಇಂದು ತಾಲೂಕಿನ ಜನಸಾಮಾನ್ಯರು ಬೆಂಬಲಿಸುವ ಮೂಲಕ ಹೋರಾಟಕ್ಕೆ ಶಕ್ತಿಯನ್ನು ತುಂಬಿದರು ಹಾಗೂ ಈರಣ್ಣಗೌಡ ಅವರ ನೇತೃತ್ವದಲ್ಲಿ ಅನೇಕರು ಪಕ್ಷ ಸೇರ್ಪಡೆ ಮಾಡಿದರು.
ಸ್ಟಾರ್ಟ್. ತಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯಡ್ರಾಮಿ ತಾಲೂಕ್ ಪಂಚಾಯತಿ ಎದುರುಗಡೆ ಏನು ಆಮ್ ಆದ್ಮಿ ಪಕ್ಷದ ಒಂದು ಧರಣಿ ನಡೀತಾ ಇದೆ, ಅನಿರ್ದಿಷ್ಟ ಧರಣಿ. ಈ ಒಂದು ಅನಿರ್ದಿಷ್ಟ ಧರಣಿಗೆ ಇವತ್ತಿನ ಬೆಂಬಲಿಸಿ ನಮ್ಮ ಯಡ್ರಾಮಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಂಚನಾಳ SY ಗ್ರಾಮದ ಒಂದು ಪ್ರಾಮಾಣಿಕ ಸಾಮಾನ್ಯ ಪ್ರಜೆಯಾದಂಥ ಕಾರ್ಯಕರ್ತ ಆದಂಥ ರಮೇಶ್ ಸಿಂಗ್ರಿ ಅವರೇನದ ಇವತ್ತಿನ ಈ ನಮ್ಮೊಂದು ಪ್ರಾಮಾಣಿಕದ ಹೋರಾಟದ ಮತ್ತು ಪ್ರಾಮಾಣಿಕವಾದ ರಾಜಕೀಯಕ್ಕೆ ಬೆಂಬಲಿಸಿ ಇವತ್ತಿನ ಏನದ ಇವ್ರ ಪಕ್ಷಕ್ಕೆ ಏನದ ಸೇರ್ಪಡೆ ಆಗ್ತಾ ಇದ್ದಾರೆ. ತಮ್ಮ ಎಲ್ಲರ ಸಮ್ಮುಖದಲ್ಲಿ ಏನದ ಇವರಿಗೆ ರಮೇಶ್ ಅವರಿಗೆ ಅಂತ ನಾವು ಒಂದು ಪಕ್ಷಕ್ಕೆ ಏನದ ಸ್ವಾಗತ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಒಂದು ಆಮ್ ಆದ್ಮಿ ಪಕ್ಷಕ್ಕೆ ಸೇರ್ಪಡೆ ಆಗ್ಲಕ್ಕ ಕಾರಣ ಏನಂತೇಳಿ ನಮ್ಮ ರಮೇಶ್ ಸಿಂಗ್ರಿ ಅವರೇ ಒಂದೆರಡು ಮಾತಾಡ್ಬೇಕಂತೇಳಿ ನಾ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ ಈರಣ್ಣಗೌಡ್ರಿ ಅವರೇ.
ನಮಸ್ಕಾರ.
ಈ ನಮ್ಮ ಜೇವರ್ಗಿ ತಾಲೂಕಿನೊಳಗ ಮೂರು ಪಕ್ಷಗಳು ಅದಾವ್ರಿ, BJP, Congress, JDS. ಆ ಪಕ್ಷಗಳು ಹ್ಯಾಂಗ ಅದಾವಪ್ಪ ಅಂದ್ರ ಬರೀ ಶ್ರೀಮಂತರು, ಬಡವ್ರಿಗೆ ಒಂಚೂರು ಸಹಕರಿಸೋದಿಲ್ಲ. ಒಟ್ಟು ಗೌಡ್ರು, ಕುಲಕರ್ಣಿಯರು ಇದೇ ಆದಂಥ ಪಕ್ಷಗಳು ಅದಾವ್ರಿ. ಅದ್ರ ಸಲುವಾಗಿ ನಾವು ಸ್ವ ಇಚ್ಛೆಯಿಂದ, ನನ್ನ ಆತ್ಮವಿಶ್ವಾಸದಿಂದ ನಮ್ಮ ಈರಣ್ಣಗೌಡರು ಆಮ್ ಆದ್ಮಿ ಪಾರ್ಟಿಯವರು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಪಂಚಾಯತಿಗಳು, ನಮ್ಮ ಯಡ್ರಾಮಿ ತಾಲೂಕು ಪಂಚಾಯತಿಗಳಿಗೆ ಎಷ್ಟು ಬರ್ತಾವ ಅಂತೇಳಿ ಅವರು 17 ಗ್ರಾಮ ಪಂಚಾಯತಿಗಳು PDOಗಳು ಅದಾರ್ರಿ. ನಮ್ಮ 17 ಗ್ರಾಮ ಪಂಚಾಯತಿ PDOಗಳು ಏನಾದಾರಲ್ರಿ, ಒಟ್ಟು ಬಜೆಟ್ ನಮ್ಮ ಪಂಚಾಯತಿಗೆ ಎಷ್ಟೆಷ್ಟು ಬಜೆಟ್ ಬರ್ತದ ಅನ್ನೋದು ಎಲ್ಲ ಅದು ತನಿಖೆ ಆಗ್ಬೇಕ್ರಿ. ತನಿಖೆ ಮತ್ತು
ತನಿಖೆ ಆಗ್ಬೇಕು, ಅವ್ರಿಗೆಲ್ಲ ಶಿಕ್ಷೆ ಕೊಡಬೇಕು.
ಅವ್ರಿಗೆಲ್ಲ ಶಿಕ್ಷೆ ಕೊಡ್ಬೇಕ್ರಿ. ಅದಕ್ಕೋಸ್ಕರ ನಮ್ಮ ಈರಣ್ಣಗೌಡ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.
Okay, thank you.
Kalaburagi ತಾಲೂಕಿನ ವಿಜಯಪುರ ರಸ್ತೆಯ ಮಾರ್ಗದಲ್ಲಿ ಶ್ರೀ ಹಂಸವಾಹಿನಿ ಸಂಗೀತ ವಿದ್ಯಾಲಯವಿದ್ದು, ಸಂಗೀತವನ್ನು ಕಲಿಯಲು ಇಚ್ಛಿಸಿದ ವಿದ್ಯಾರ್ಥಿಗಳು ಸಂಪರ್ಕಿಸಬಹುದಾಗಿದೆ. ಸ್ಥಳ: ಸಿದ್ಧಗಂಗಾ ಕಾಂಪ್ಲೆಕ್ಸ್ ಎದುರುಗಡೆ, ರೆಹಮತ್ ಬಿಲ್ಡಿಂಗ್, ವಿಜಯಪುರ ರೋಡ್, ಜೇವರ್ಗಿ, ಜಿಲ್ಲಾ ಕಲಬುರಗಿ. ಮೊಬೈಲ್ ಸಂಖ್ಯೆ 7760667954. ಇನ್ನೊಮ್ಮೆ 7760667954.
Subscribe now and press the bell icon. Never miss an update.